ಆ, ನಮಸ್ತೆ ಸ್ನೇಹಿತರೆ, ಆ, ನಮ್ಮ ಹೆಸರು ರವಿಕುಮಾರ್ ಅಂತ. ನಾವು ರಾಮನಗರ ಕನಕಪುರ ಸರ್ಕಲ್ಲು ರಾಜರಾಜೇಶ್ವರಿ ಲೇಔಟಿಂದ. ಆ, ನಾವು ಈ ಮನೆ ಕಟ್ಸಿದ್ಮೇಲೆ ಈ ನಮ್ಮ ಮನೆಗೆ ಒಂದು ಸೋಫಾ ಮಾಡಿಸ್ಬೇಕಂತ ತುಂಬ ಕಡೆ ಆ, ನೋಡ್ತಾ ಇದ್ವಿ. ಸುಮಾರು ಕಡೆ ಹೋಗಿದ್ವಿ, ಎಲ್ಲೂ ಅಂತ ಅಡ್ಜಸ್ಟ್ ಆಗಿರಲಿಲ್ಲ. ಆವಾಗ ನಾವು ಯೂಟ್ಯೂಬಲ್ಲಿ ನೋಡಿಕೊಂಡು ಸುಮಾರು ಕಡೆ ಸರ್ಚ್ ಮಾಡ್ತಾ ಇದ್ವಿ. ಆವಾಗ ಇವರು ಮಾದೇಶ್ ಅಂತ ಆ ಪಾಪರೆಡ್ಡಿ ಪಾಳ್ಯದಲ್ಲಿ ಹೋಮ್ ಕಂಫರ್ಟ್ ಅಂತ ಆ, ಈ ಸೋಫಾ ಇದೆಲ್ಲ ಇವರು ಇದು ಮಾಡ್ತಾರೆ, ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾರೆ. ಅದನ್ನು ನಾನು ನೋಡಿ ತುಂಬ ಇಷ್ಟ ಆಯಿತು. ಆಮೇಲೆ ಅಲ್ಲೋಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಆ, ನೋಡಿ ಆಮೇಲೆ ಇದನ್ನು ಆರ್ಡ್ರ್ ಮಾಡಿ ಅವರೇ ಬಂದು ಇದನ್ನು ಮೆಜರ್ ತಗೊಂಡು ಮಾಡಿಕೊಟ್ಟಿದ್ದಾರೆ. ನಾವು ಆಲ್ರೆಡಿ ಒಂದು ಮೂರು ಮೂರ್ನಾಲ್ಕು ತಿಂಗಳಾಗಿದೆ ಇವಾಗ ಇದನ್ನು ಮಾಡಿಸಿ. ತುಂಬ ಚೆನ್ನಾಗಿದೆ. ನಮ್ಮ ರಿಲೇಟಿವ್ಸ್ ಬಂದವರೆಲ್ಲ ತುಂಬ ಇಷ್ಟಪಟ್ಟರು. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಳಕೆ ಬರ್ತಾ ಇದೆ. ನೀವು ಯಾರಾದರೂ ಇದನ್ನು ಈ ಥರ ಸೋಫಾ ಮಾಡಿಸೋದು ಆರ್ಡರ್ ಕೊಡೋದಿದ್ದರೆ ನೀವು ಮಾಡಿಸಿ ಕ್ಲೀನಾಗಿ ಚೆನ್ನಾಗಿ ಮಾಡಿಕೊಡ್ತಾರೆ, ಒಳ್ಳೆ ಕ್ವಾಲಿಟಿ ಕೊಡ್ತಾರೆ. ನೀವು ಎಲ್ಲಿಂದಾದ್ರೂ ವ್ಯಾಟ್ಸಪ್ಪಲ್ಲಿ ನೋಡಿ ಕಳಿಸ್ಕೊಟ್ರೆ ಅವರು ಮಾಡಿಕೊಡ್ತಾರೆ ಕ್ಲೀನಾಗೆ. ಆಮೇಲೆ ಏನು ಪ್ರೋಸೆಸ್ ನಡೀತಾ ಇರುತ್ತೋ ಅದನ್ನು ಕಂಟಿನ್ಯೂಸ್ ಆಗಿ ವ್ಯಾಟ್ಸಪ್ಪಲ್ಲಿ ಸೆಂಡ್ ಮಾಡ್ತಾ ಇರ್ತಾರೆ. ಯಾವ ಯಾವ ಇದರಲ್ಲಿ ನಡೀತಾ ಇದೆ ವರ್ಕ್ ಅಂತ ಎಲ್ಲ ವ್ಯಾಟ್ಸಪ್ಪಲ್ಲಿ ಟೈಮ್ ಟು ಟೈಮ್ ಕಳಿಸ್ತಾ ಇರ್ತಾರೆ. ಆಮೇಲೆ ಆನ್ ಟು ಟೈಮ್ ಡಿಲಿವರಿನೂ ಅಷ್ಟೇ ಕ್ಲೀನಾಗೆ ತಂದು ನಮಗೆ ಸೇಫಾಗೆ ಕೊಟ್ಟರು. ಅದೇ ರೀತಿ ಮಾಡಿಕೊಡ್ತಾರೆ, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟು ಮಾಡಿಕೊಡ್ತಾರೆ. ಯಾ ಮಾಡಿಸ್ಬೋದು, ಆರಾಮಾಗಿ ಮಾಡಿಸ್.
ವಿ ಐ ಪಿ ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಈಗ ಕಸ್ಟಮರ್ ಡೈರೆಕ್ಟಾಗಿ ಬಂದು ಸೋಫಾನ ಪರ್ಚೇಸ್ ಮಾಡ್ಕೊಂಡು ಅವ್ರ ಮನೆಗೆ ತಗೊಂಡೋಗಿ ಹಾಕಿರೋದನ್ನು ನೀವು ನೇರವಾಗಿ ಕೇಳಿದ್ರಿ. ಹಾಗೆ ನೀವು ಕೂಡ ಒಂದು ಒಳ್ಳೆ ಲಕ್ಸುರಿ ಸೋಫಾನ ಪರ್ಚೇಸ್ ಮಾಡಬೇಕು ಅನ್ನೋಗಿದ್ರೆ ಡಿಸ್ಪ್ಲೇಲಿರೋಂಥ ನಂಬರ್ಗೆ ಕೂಡಲೇ ಕರೆ ಮಾಡಿ. ಹಾಗೆ ನಿಮ್ಮ ಮನೆಯಲ್ಲಿ ಯಾವ ಅಳತೆ ಪ್ರಕಾರ ನಾವು ಸೋಫಾನ ರೆಡಿ ಮಾಡಿ ತಗೊಂಬಂದು ಕೊಡ್ತೀವಿ. ನೆಕ್ಸ್ಟ್ ಇನ್ನೊಂದು ಮನೆಗೆ ಸೋಫಾ ಕೊಟ್ಟಿದ್ವಿ, ಆ ಕಸ್ಟಮರ್ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನನ್ನ ಹೆಸರು ನಾಗರಾಜು ಅಂತ. ನಮ್ಮ ಶ್ರೀಮತಿಯವರು ವಿಶಾಲರವರು. ನಾನು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಹಾಗೂ ಹಾಲಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರು. ನಮ್ಮ ಶ್ರೀಮತಿಯವರು ಚೋಣಕಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದಾರೆ. ಏನಿ ಒಂದು ಸ್ವಲ್ಪ ದಿನದ ಹಿಂದೆ ನಮ್ಮ ಶ್ರೀಮತಿಯವರು ಮನೆಯಲ್ಲಿ ಮಹಿಳಾ ದಿನಾಚರಣೆ ಮಾಡಬೇಕಾದ್ರೆ, ತಿಂಡಿ ಮಾಡಬೇಕಾದ್ರೆ ಮನೆಯಲ್ಲಿ ಗ್ಯಾಸ್ ಲೀಕೇಜ್ ಆಗಿ ಈ ಮನೆ ತುಂಬ ಗ್ಯಾಸ್ ಹರಡಿ ಮನೇಲಿರ್ತಕ್ಕಂಥ ಎಲ್ಲ ಸೋಫಾ ಸೆಟ್ ಇರ್ಬೋದು, ಟಿ ವಿ ಇರ್ಬೋದು, ಸಾಕಷ್ಟು ವಸ್ತುಗಳೆಲ್ಲ ಹಾನಿಯಾಗಿ ಉರಿದು ಹಾನಿಯಾಗಿತ್ತು. ಆಗ ನಾನು ಮನೆಯೆಲ್ಲ ಹೊಸ್ದಾಗಿ ರಿಪೇರಿ ಮಾಡಿಸಿ, ಏನು ಈ ಮನೆ ಒಳಗಡೆ ನಮಗೆ ಸಾಕಷ್ಟು ಜನ ಬರ್ತಾಯಿರ್ತಾರೆ. ಒಂದು ಸೋಫಾ ಸೆಟ್ ಇರ್ಬೋದು ಮತ್ತು ಮನೆಗೆ ಬೇಕಾದಂಥ ಕೆಲವು ಸಲಕರಣೆಗಳನ್ನು ನಾವು ತೊಗೊಬೇಕು ಅಂತ ಇರಬೇಕಾದ್ರೆ ನಮ್ಮ ರಿಲೇಷನ್ ಆದಂಥ ರವಿ ಟಿಂಬರ್ಸ್ನಲ್ಲಿ ನಮ್ಮ ಶಿವಲಿಂಗನವರು ಅಂತ ನಮ್ಮ ಆತ್ಮೀಯ ನಮ್ಮ ನೆಂಟರಿದ್ದಾರೆ. ಸರಿ, ಅವರು ಒಂದು ಸಾರಿ ಬಂದು ಮನೆಯಲ್ಲೆಲ್ಲ ನೋಡಿ, ನೀನು ನಾನು ಸೋಫಾ ಸೆಟ್ಟು ನಾನು ಹೀಗೆ ನಮ್ಮ ಸ್ನೇಹಿತರೊಬ್ಬರಿದ್ದಾರೆ, ಅವರು ಸೋಫಾ ಸೆಟ್ಟೆಲ್ಲ ಮಾಡ್ತಾರೆ, ಒಂದು ಅಂಗಡಿ ಇದೆ, ಒಂದು ಕಂಪ್ನಿ ಇದೆ, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಅವರೇನೇ ನನಗೆ ಆ ಒಂದು ಕಂಪ್ನಿಗೆ ಬರೇಳಿ ಅಲ್ಲೆಲ್ಲ ಒಂದು ಏನು ಅಲ್ಲಿ ಒಂದು ಕಂಪ್ನೀಲಿ ನಾನು ಹೋಗಿ ನೋಡಿದಾಗ ಅಲ್ಲಿ ತುಂಬ ಚೆನ್ನಾಗಿ ಎಲ್ಲ ಸೋಫಾಗಳನ್ನ ಮಾಡಿ ಒಂದು ಮಡಗಿದ್ರು ಬೇರೆ ಬೇರೆಯವ್ರಿಗೆಲ್ಲ ಕೊಡಲಿಕ್ಕೆ. ಅದನ್ನೆಲ್ಲ ನೋಡಿದಾಗ ನಂಗೆ ಭಾಳ ಇಷ್ಟ ಆಯಿತು. ಆಗ ನಾನು ನೀವೇ ಹೋಮ್ ಕಂಫರ್ಟ್ಸಿಂದಲೇ ನಮಗೆ ಮಾಡಿಸ್ಕೊಡಿ ಅಂತ ನಮ್ಮ ರಿಲೇಷನ್ ಅವ್ರಿಗೆ ಹೇಳಿದಾಗ ಅವರು ಆ ಕಂಪ್ನಿಯಿಂದಲೇ ನನಗೆ ಒಳ್ಳೆ ಸೋಫಾ ಸೆಟ್ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಕಲ್ಲರ್ಸ್ ಇರ್ಬೋದು ಮತ್ತು ಅದು ಕ್ವಾಲಿಟಿ ಇರ್ಬೋದು. ನಾವು ಅದ್ರ ಮೇಲೆ ಕುಂತ್ಕೊಂಡಾಗ ತುಂಬ ಚೆನ್ನಾಗಿ ನಮಗೆ ಯಾವುದೇ ಒಂದು ಬಾಡಿ ಪೇನು ಅಂಥದ್ದು ಏನೂ ಬರೋದಿಲ್ಲ. ಎಷ್ಟೇ ಹೊತ್ತು ಕುಂತ್ಕೊಂಡ್ರೂ ತುಂಬ ಚೆನ್ನಾಗಿರ್ತದೆ. ಹಾಗಾಗಿ ನಮಗೆ ತುಂಬ ಸಂತೋಷ ಆಗೈತೆ. ಅವ್ರು ಏನು ಇನ್ನು ಹೋಮ್ ಕಂಫರ್ಟ್ಸಿಂದ ನಾವು ತಗೊಂಬಂದಿದ್ದೀವಿ, ಇವತ್ತು ಖುಷಿ ಆಗ್ತಾಯಿದೆ. ಏನು ಈ ಒಂದು ಸೋಫಾ ಸೆಟ್ಟು ಮತ್ತು ಇತರೆ ಒಂದು ಕೆಲವು ಸಾಮಗ್ರಿಗಳನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ಅದು ಒಳ್ಳೆ ಕ್ವಾಲಿಟಿ ಇದೆ. ನೀವು ಸಹ ಏನು ಈ ಒಂದು ಹೋಮ್ ಕಂಫರ್ಟಿಂದ ನೀವು ಸೋಫಾ ಇರ್ಬೋದು, ಇತರೆ ಸಾಮಗ್ರಿಗಳನ್ನ ತೊಗೊಳ್ಳಿ. ಯಾಕೆ ಅಂತಂದರೆ ಅವರು ಈ ಕ್ವಾಲಿಟಿಯಲ್ಲಿ ಯಾವುದೇ ಕಾರಣಕ್ಕೂ ಮರ್ಜಾಗೋದಿಲ್ಲ. ಹಣಕಾಸಿನ ವಿಚಾರದಲ್ಲಿ ಒಂದು ಅವರು ತುಂಬಾ ಕಮ್ಮಿಲೇ ಕೊಡ್ತಾರೆ. ಈ ಒಂದು ಕ್ವಾಲಿಟಿಲಿ ತುಂಬ ಚೆನ್ನಾಗಿರ್ತದೆ. ದಯಮಾಡಿ ತಾವೆಲ್ಲರೂ ಹೋಮ್ ಕಂಫರ್ಟಲ್ಲೇ ಏನೊಂದು ಸೋಫಾ ಇರ್ಬೋದು, ಸಾಕಷ್ಟು ಸಾಮಗ್ರಿಗಳನ್ನ ಕೊಂಡ್ಕೊಳ್ಳಿ ಅಂತ ನಾವು ನಿಮ್ಗೆ ಕೇಳ್ಕೊತಾ ಇದ್ದೀವಿ.
ಎರಡು ಕಸ್ಟಮರು ಮಾತಾಡಿರೋದನ್ನ ಡೈರೆಕ್ಟಾಗಿ ಕೇಳಿದ್ರಿ. ನೀವು ಏನಾರು ಒಂದು ಒಳ್ಳೆ ಲಕ್ಸುರಿ ಸೋಫಾ ಏನಾರು ಮಾಡಿಸ್ಕೋಬೇಕು ಅನ್ನೋಗಿದ್ರೆ ನಮ್ಮ ಈ ವೀರಭದ್ರೇಶ್ವರ ಹೋಮ್ ಕಂಫರ್ಟ್ಸ್ಗೆ ಭೇಟಿ ಕೊಡಿ. ಹಾಗೆ V I P Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕಾನ್ ಒತ್ತಿ.
Yeah.